ಸ್ವಲ್ಪ ಮೈನರ್ ಸಮಸ್ಯೆ ಆಗಿದೆ. ಎಲ್ಲ ಔಟ್ ಆಫ್ ಡೇಂಜರ್, ಎಲ್ಲ ಚೆನ್ನಾಗಿದ್ದಾರೆ.
ಯಾವ ಕ ಯಾವ ಫುಡ್ಡಿಂದ ಹಿಂಗಾಗಿದೆ?
ಹೇಳೋ ಪ್ರಕಾರ ಮೊಸರನ್ನ ತಿಂದ್ವಿ ಮತ್ತು ಬಿಸಿಬೇಳೆ ಭಾತ್ ತಿಂದ್ವಿ. ಅದು ಮೊಸರನ್ನದಲ್ಲೇ ಜಾಸ್ತಿ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇದ್ರು. ಪಾತ್ರೆಯಲ್ಲಿ ವ್ಯತ್ಯಾಸ ಆಯಿತು, ಏನಾಯಿತು?
ಯಾವ ಚೌಟ್ರಿಲಿ ಮಾಡಿಸಿದ್ದು ಸರ್ ಅಡುಗೆ?
ಆರ್ಯ ವೈಶ್ಯ ಮಂಡಳಿ ಇದೆಯಲ್ಲ,
ಹಾಂ, ಆ ಚೌಟ್ರಿ.
ಎಲ್ಲ ಔಟ್ ಆಫ್ ಡೇಂಜರ್, ಎಲ್ಲ ಚೆನ್ನಾಗಿದೆ. ತೊಂದರೆ ದೇವ್ರ ದಯೆಯಿಂದ ಏನೂ ತೊಂದರೆ ಆಗಿಲ್ಲ, ಎಲ್ಲ ಆರಾಮಾಗಿದೆ.
ಇದಿತ್ತಾ?
ಪೊಲೀಸ್ ಇಲಾಖೆಯವ್ರದ್ದೇ ಸೇವಾರ್ಥ ನಿನ್ನೆ ತೆಪ್ಪೋತ್ಸವ ಇತ್ತು. ಪೊಲೀಸ್ ಇಲಾಖೆಯವರು ಪುಳಿಯೋಗರೆ ಪ್ರಸಾದ ಕೊಟ್ಟರು. ಆಮೇಲೆ ಪೊಲೀಸ್ ಇಲಾಖೆಯಿಂದ ಊಟದ ವ್ಯವಸ್ಥೆನೂ ಮಾಡಿದರು. ಆರ್ಯ ವೈಶ್ಯ ಮಂಡಳಿ ಅವರು ಪ್ರತಿದಿನ ಅವರು ಊಟ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾವತ್ತೂ ಈಗ ಆಗಿಲ್ಲ, ಏನೋ ಸ್ವಲ್ಪ ಎಲ್ಲಿ ವ್ಯತ್ಯಾಸ ಆಗಿದೆ ಗೊತ್ತಿಲ್ಲ. ಸ್ವಲ್ಪ ಲೈಟಾಗಿ ಫುಡ್ ಪಾಯ್ಸನ್ ಟೈಪ್ ಆಗಿ ಎಲ್ಲರೂ ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ, ಪರವಾಗಿಲ್ಲ.
ನಿಮ್ಮ.
ಅರುಣ್ ಕುಮಾರ್.
ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಆ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ತುಂಬ ಜನ ಭಾಗವಹಿಸಿರ್ತಾರೆ. ಆ ಸಂದರ್ಭದಲ್ಲಿ ಖಾಸಗಿಯವರು, ಖಾಸಗಿ ಮಂಡಳಿಯವರು ಒಂದು ಊಟ ವ್ಯವಸ್ಥೆ ಮಾಡಿರ್ತಾರೆ, ಮೊಸರನ್ನ ಮತ್ತು ಬಿಸಿಬೇಳೆಬಾತು. ಅಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಭಕ್ತಾದಿಗಳೆಲ್ಲ ಆಹಾರವನ್ನು ಸೇವನೆ ಮಾಡಿರ್ತಾರೆ. ಅಷ್ಟು ಜನ ಸೇವನೆ ಮಾಡೋರಲ್ಲಿ ಕೆಲವರಿಗೆ ಬೆಳಗ್ಗೆ ಎದ್ದಾಗ ವಾಂತಿ, ಹೊಟ್ಟೆ ನೋವು, ವಾಂತಿ, ಭೇದಿ ಕಾಣಿಸ್ಕೊಳ್ಳುತ್ತೆ. ಅವರೆಲ್ಲ ಜನರಲ್ ಆಸ್ಪತ್ರೆಗೆ ಬರ್ತಾರೆ. ಅವರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹದಿನೈದು ಜನ ಬರ್ತಾರೆ. ಆಮೇಲೆ ನಮಗದು ನೋಟಿಫೈ ಮಾಡಿ, ಡಿಸ್ಟ್ರಿಕ್ಗೆ ನೋಟಿಫೈ ಮಾಡಿ, ನಾವೆಲ್ಲ ತಂಡವನ್ನು ಕರ್ಕೊಂಡೋಗಿ ಅಲ್ಲಿ ಫುಡ್ ಸ್ಯಾಂಪಲ್, ವಾಟರ್ ಸ್ಯಾಂಪಲ್ ಎಲ್ಲ ತೆಗೆದು ಪರೀಕ್ಷೆ ಮಾಡ್ತೀವಿ. ಅಲ್ಲಿ ಕ್ಯಾಂಪ್ ಕೂಡ ಸ್ಟಾರ್ಟ್ ಮಾಡಿ ಆಂಬುಲೆನ್ಸನ್ನು ಹಾಕ್ತೀವಿ. ಆನಂತರ ಇನ್ನೂ ಸುಮಾರು ಕೇಸಸ್ ಬರುತ್ತೆ. ಒಟ್ಟು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಐವತ್ನಾಲ್ಕು ಕೇಸಸ್ ನಮಗೆ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದಾಗ ಅವ್ರಿಗೆಲ್ಲ ಸೂಕ್ತ ಜನರಲ್ ಹಾಸ್ಪಿಟಲ್ ಸೂಕ್ತ ಚಿಕಿತ್ಸೆ ಕೊಟ್ಟು ಮುನ್ನೆಚ್ಚರಿಕೆ ಕ್ರಮ ಏನು ತಗೋಬೇಕು ಅದನ್ನೆಲ್ಲ ತಗೊಂಡಿದ್ದೀವಿ. ಈ ಯಾರು ಈ ಬಾಧಿತರಿದ್ದಾರೆ, ಈ ಊಟ ಸೇವನೆಯಿಂದ ಅಸ್ವಸ್ಥರಾಗಿದ್ದಾರೆ, ಅವರೆಲ್ಲರೂ ಚೆನ್ನಾಗಿದ್ದಾರೆ. ಯಾವುದೇ ಕೂಡ ಅಪಾಯಕಾರಿ ಸಿಂಪ್ಟಮ್ಸ್ ಎಲ್ಲೂ ಕಾಣ್ತಾ ಇಲ್ಲ. ಸೊ ಪರಿಣಾಮ ಯಶಸ್ವಿ ಚಿಕಿತ್ಸೆ ಕೂಡ ನಡೀತಾ ಇದೆ ಜನರಲ್ ಹಾಸ್ಪಿಟಲಲ್ಲಿ. ಅಲ್ಲೂ ನಾವು ವಿಲೇಜ್ ತಿರುಪತಿ ಹಳ್ಳಿ ಮತ್ತು ತಿರುಪತಿ ಕಾರಹಳ್ಳಿ ಎರಡು ಎರಡು ಗ್ರಾಮ ಕರೆಸ್ಕೊಂಡಿದ್ದು ಅದ್ರಲ್ಲಿ ನಾವು ಸ್ಟೇಬಲ್ ಮಾಡಿದ್ದೀವಿ.
ಸದ್ಯವರೆಗೂ ಕಂಡು ಬಂದಿಲ್ಲ.
ಈಗ ಏಜ್ಡ್ ಆಗಿರೋದು ಅಥವಾ ಈಗ ಪ್ರೆಗ್ನೆನ್ಸಿ ಮಕ್ಕಳು?
ಪ್ರೆಗ್ನೆನ್ಸಿ.
ಅಲ್ಲ, ಇಟ್ಟಿದ್ದಾರೆ. ಈಗ ಅದು ಎಲ್ಲ ಗ್ರೂಪಲ್ಲೂ ಕಣ್ ಕಾಣಿಸ್ಕೊಂಡಿದೆ.
ಓಕೆ.
ಆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಎಲ್ಲ ಗ್ರೂಪಲ್ಲಿ ಕಾಣಿಸ್ಕೊಂಡಿದೆ. ಯಾವ ಕೂಡ ಆತಂಕ ಪಡುವಂಥ ಪರಿಸ್ಥಿತಿ ಯಾವುದಿಲ್ಲ. ನಾವು ಕೂಡ ಫಾಲೋಅಪ್ ಅಲ್ಲಿ ಇದ್ದೀವಿ.
ವಯಸ್ಸಾದವ್ರು ಎಷ್ಟು ಜನ ಅಂತ ಏನಾರು ಕೌಂಟ್ ಇದೆಯಾ?
ಅದು ಏಜ್ ವೈಸ್ ಬ್ರೇಕಲ್ಲಿ ಕೊಡ್ತೀನಿ ಒಂದು ಕೆಳಗಡೆ ತಗೊಳ್ತಾ ಇದ್ದೀವಿ. ಒಟ್ಟು ನಾವು ಟೋಟಲ್ ತಗೊಂಡೆ
ಟೋಟಲ್ ಐವತ್ತು.
ನಮ್ಮ ನಮ್ಮಲ್ಲಿ ರಿಜಿಸ್ಟರ್ ಆಗಿ ಐವತ್ತಾರು.
ಅಲ್ಲಿ ಅಲ್ಲೂ ಸೇರಿನಾ? ಇಲ್ಲ, ಟೋಟಲ್.
ಎಲ್ಲ ಒಂದೇ. ನಾವು ಅಲ್ಲಿ ಹಾಕಿರೋದು ಮುಂದೆ ಸಣ್ಣ ಪುಟ್ಟ ಸಣ್ಣದಿದ್ರಲ್ಲೇ ನೋಡೋದು ಅಂತ ಸ್ವಲ್ಪ ಸಮಸ್ಯೆ ಇಲ್ಲಿ ಕರ್ಕೊಂಡ್ಬರೋದು.
ಈಗ ಆಹಾರ ತಯಾರಿಕೆಯಲ್ಲಿ ವ್ಯತ್ಯಾಸ ಆಗಿರೋದು ಅಥವಾ ಯಾವ ನಿಜವಾದ?
ಅದನ್ನ ಈಗ ನಮ್ಮ ಫುಡ್ ಸ್ಯಾಂಪಲಲ್ಲೇ ಅದು ಗೊತ್ತಾಗುತ್ತೆ.
ಎಲ್ಲಿ ಕಳಿಸಿದ್ದೀರಾ ಸರ್ ಈಗ ಶಾಂಪಲ್?
ಸರ್, ಈಗ ಅದು ಕಲೆಕ್ಟ್ ಆಗಿದೆ. ಅದು ಲ್ಯಾಬ್ ಇದೆ, ಸೆಂಟ್ರಲ್ ಲ್ಯಾಬ್ ಇದೆ.
ಎಲ್ಲಿ?
ಮೈಸೂರಲ್ಲಿ ಸೆಂಟ್ರಲ್ ಲ್ಯಾಬ್ ಇದೆ.
ಹಾಂ.
ಮೈಸೂರಿಗೆ ಹೋಗಿ ಫಲಿತಾಂಶ ಬಂದ್ಮೇಲೆ ಗೊತ್ತಾಗುತ್ತೆ.
ಸರ್, ಅಪಾಯಕಾರಿ ಯಾವುದು ಕೇಸ್ ಬಂದಿಲ್ಲ?
ಸದ್ಯಕ್ಕೆ ಯಾವುದಿಲ್ಲ ಸರ್.
ಹಾಂ, ಯಾವಾಗಿಂದ? ನೀವು ಎಷ್ಟು ಗಂಟೆಗೆ ಊಟ ಮಾಡಿದ್ದಲ್ಲಿ? ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆಗೆ ಊಟ ಮಾಡಿದ್ದೀರಾ? ನಿಮಗೆ ಎಷ್ಟು ಗಂಟೆಗೆ ಈ ಥರ ಆಗಿದ್ದು? ಎರಡು ಗಂಟೆಯಿಂದ. ರಾತ್ರಿ ರಾತ್ರಿ ಎರಡು ಗಂಟೆಯಿಂದ ಈ ಥರ ಆಗಿತ್ತಲ್ಲ?